ಇಲ್ಲಿ ಬಂದು ಕೆಲವೇ ಮೂರೇ ಮೂರು ದಿವಸದಲ್ಲಿ ನನಗೆ ಪರಿಹಾರ ಸಿಗ್ತಾ ಇತ್ತು. ನನಗೆ ಮೊದಲನೇದಾಗಿ ನನ್ನ ಆರೋಗ್ಯ ಭಾಳ ಸಮಸ್ಯೆ, ಎಲ್ಲ ಕಡೆಗೆ ತಿರುಗಿ ಬಂದಿದ್ದೀನಿ, ಎಲ್ಲಿ ಹೋಗಿದ್ದೀನಿ ಅಂತ ನನಗೆ ಈಗ ಲೆಕ್ಕ ಇಲ್ಲ. ಅಷ್ಟು ಬೇರೆ ಬೇರೆ ಕಡೆ ಹೋದಾಗ ಇಲ್ಲಿ ಬಂದ ಮೇಲೆ ನಾನು ಈಗ ನಡಿಲಿಕ್ಕೆ ಪ್ರಾರಂಭ ಆಗಿದ್ದೀನಿ. ನಿನ್ನೆ ಕೂಡ ಒಂದು ವಿಚಿತ್ರವಾದಂಥ ನನಗೆ ಇದ್ದಕ್ಕಿದ್ದಾಗೆ ಬಿದ್ದು ಕಾಲು ಪೂರ್ತಿ ಇದೆಲ್ಲ ಇತ್ತು. ಈಗ ಇವತ್ತು ಫುಲ್ ನಡೆದಾಡೋಂಗಾಗಿದ್ದೀನಿ. ಯಾಕಂದ್ರೆ ಅಮ್ಮನ ಒಂದು ಮಹಿಮೆ ಅಂತ ಅನ್ಕೊಂಡಿದ್ದೀನಿ ನಾನು, ಅಷ್ಟು ಖುಷಿಯಿಂದ ಹೇಳ್ತಾ ಇದ್ದೀನಿ.
ಒಂದು ಬಿಲ್ಲೆ ಬೆಳಕಿನ ಪಕ್ಕಲ್ಲೇ ಎರಡು ಎಕರೆ ಜಮೀನು ತಗೊಂಡಿದ್ದೆ. ಅದೇನು ಮಾಡಿದ್ರು ರಿಜಿಸ್ಟರ್ ಆಗ್ತಾ ಇದ್ದಿಲ್ಲ. ನಾ ಅಮ್ಮಂಗ ಬೆಳಗ್ಗೆ ಹೋಗಿ ಆದ್ಮೇಲೆ ಅದು ಮೂರು ಫಸ್ಟ್ ಎರಡು ಎಕರೆ ತಗೊಂಡು ಆಮೇಲೆ ಮೂರು ಕಾಲು ಎಕರೆ ಜಮೀನು ಅಮ್ಮ ಇದು ಮಾಡ್ತು. ಆಮೇಲೆ ನನ್ನ ಜಮೀನು ಮಾರ ಮಾರಕ ಯಾರು ಬರ್ತಾ ಇದ್ದಿಲ್ಲ. ಅದು ಅಮ್ಮ ಬೇಡ್ಕೊಂಡ್ಮೇಲೆ ಅದು ಬೇಡ್ಕೊಂಡ್ ಆದ್ಮೇಲೆ ಜಮೀನು ನಂದು ಸೇಲ್ ಆಯ್ತು, ಎಲ್ಲ ಅನುಕೂಲ ಆಗೈತಿ. ಅಮ್ಮನ ನಂಬಿದ್ರೆ ಯಾವತ್ತೂ ಬಿಡಲ್ಲ ಅಂತ ನನ್ನ ನಂಬಿಕೆ.
ಇಲ್ಲಿ ಬಂದಮೇಲೆ ಮಕ್ಕಳು ಒಳ್ಳೆಯದಾಗಿದೆ ಮಕ್ಕಳ ವಿಚಾರದಲ್ಲಿ. ಮತ್ತು ಗಂಗೆ ವಿಚಾರದಲ್ಲಿ ಪಾಯಿಂಟ್ ನೋಡೋ ವಿಚಾರ ಅಮ್ಮ ಹೇಳಿತ್ತು. ಅಮ್ಮ ಬಂದಾಗ ಇಲ್ಲಿ ಬಂದಾಗಿಂದನೂ ಪಾಯಿಂಟ್ ನೋಡ್ತಾ ಇದ್ದಾನೆ, ಒಳ್ಳೆ ಸಕ್ಸಸ್ ಆಗ್ತಾ ಇದೆ, ಎಲ್ಲದರಲ್ಲೂ ಯಶಸ್ಸು ಕಾಣ್ತಾ ಇದೆ. ಮತ್ತು ಮನೆ ವಿಚಾರದಲ್ಲಿ ಯಾವುದೇ ತೊಂದರೆ ಇದ್ದರೂ ಎಲ್ಲ ಯಶಸ್ಸಾಗಿದೆ.
ನಮಸ್ತೆ ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಮಹಾಲಕ್ಷ್ಮೀ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಬಿಳಿಕಿ ಪೋಸ್ಟು ಕಾನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ.
ನನ್ನ ಹೆಸರು ರಾಮಚಂದ್ರ ಭಟ್ ಅಂತೇಳಿ ಸಿರ್ಸಿಂದ ಬರ್ತಾ ಇದ್ದೀನಿ. ನಾನು ಕಳೆದ ಒಂದು ವರ್ಷದಿಂದ ಹೆಚ್ಚು ಕಡಿಮೆ ಬರ್ತಾ ಇದ್ದೀನಿ ಪ್ರತಿ ವಾರ. ಯಾಕಂದರೆ ಇಲ್ಲಿ ಬರದೇ ಇದ್ದರೆ ನನಗೆ ಸಂತೋಷನೇ ಆಗೋಲ್ಲ. ಇಲ್ಲಿ ಬಂದು ಕೆಲವೇ ಮೂರೇ ಮೂರು ದಿವಸದಲ್ಲಿ ನನಗೆ ಪರಿಹಾರ ಸಿಗ್ತಾ ಇತ್ತು. ನನಗೆ ಮೊದಲನೇದಾಗಿ ನನ್ನ ಆರೋಗ್ಯ ಭಾಳ ಸಮಸ್ಯೆ, ಎಲ್ಲ ಕಡೆಗೆ ತಿರುಗಿ ಬಂದಿದ್ದೀನಿ, ಎಲ್ಲಿ ಹೋಗಿದ್ದೀನಿ ಅಂತ ನನಗೆ ಈಗ ಲೆಕ್ಕ ಇಲ್ಲ. ಅಷ್ಟು ಬೇರೆ ಬೇರೆ ಕಡೆ ಹೋದಾಗ ಇಲ್ಲಿ ಬಂದ ಮೇಲೆ ನಾನು ಈಗ ನಡಿಲಿಕ್ಕೆ ಪ್ರಾರಂಭ ಆಗಿದ್ದೀನಿ. ನಿನ್ನೆ ಕೂಡ ಒಂದು ವಿಚಿತ್ರವಾದಂಥ ನನಗೆ ಇದ್ದಕ್ಕಿದ್ದಾಗೆ ಬಿದ್ದು ಕಾಲು ಪೂರ್ತಿ ಇದೆಲ್ಲ ಇತ್ತು. ಈಗ ಇವತ್ತು ಫುಲ್ ನಡೆದಾಡೋಂಗಾಗಿದ್ದೀನಿ. ಯಾಕಂದರೆ ಅಮ್ಮನ ಒಂದು ಮಹಿಮೆ ಅಂತ ಅಂದ್ಕೊಂಡಿದ್ದೀನಿ ನಾನು, ಅಷ್ಟು ಖುಷಿಯಿಂದ ಹೇಳ್ತಾ ಇದ್ದೀನಿ. ಅದೇ ರೀತಿ ನನಗೆ ಬೇರೆ ಬೇರೆ ಮನೆಯಲ್ಲಿ ಸಮಸ್ಯೆಗಳು, ಕುಟುಂಬದಲ್ಲಿ ಸಮಸ್ಯೆಗಳು ಈಗೆಲ್ಲ ಬೇರೆ ಬೇರೆ ಇತ್ತು. ಅದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಬಗೆಹರಿತಾ ಇದೆ. ಅದಕ್ಕೆ ಭಕ್ತಿಯಿಂದ ಬಂದು ಇಲ್ಲಿ ಓಡೋಡು ಬಂದರೆ ಅಮ್ಮ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೈ ಹಿಡಿತಾಳೆ ಅಂತೇಳಿ ನಾನು ಭರವಸೆ ಮಾಡ್ತೇನೆ. ಎಲ್ಲ ಭಕ್ತರು ಕೂಡ ಅಷ್ಟೇ ಇಲ್ಲಿ ಬಂದು ಅಮ್ಮನಿಗೆ ಶರಣಾಗಿ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗ್ತದೆ ಅಂತ ಹೇಳಲಿಕ್ಕೆ ಫಸ್ಟಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ನಮ್ಮೂರು ಇಲ್ಲೇ ಪಕ್ಕ ಶಿಡ್ಡಳ್ಳಿ ಅಂತೇಳಿ. ನಾನು ಬರಕತ್ತ ಇಲ್ಲೇ ಎರಡು ಮೂರು ವರ್ಷ ಆಯ್ತು. ಈ ಫಸ್ಟಿಗೆ ಒಂದು ಥರದಿಂದಲ್ಲ, ಎಲ್ಲ ಥರದಿಂದನೇ ಕಷ್ಟ ಇತ್ತು. ಒಂದು ಇಲ್ಲೇ ಬೆಳಕಿನ ಪಕ್ಕಲ್ಲೇ ಎರಡು ಎಕರೆ ಜಮೀನು ತಗೊಂಡಿದ್ದೆ. ಅದು ಏನು ಮಾಡಿದರೂ ರಿಜಿಸ್ಟರ್ ಆಗ್ತಾ ಇದ್ದಿಲ್ಲ. ನಾ ಅಮ್ಮಂಗೆ ಬೆಳಗ್ಗೆ ಹೋಗಿ ಆದ್ಮೇಲೆ ಅದು ಮೂರು ಫಸ್ಟ್ ಎರಡು ಎಕರೆ ತಗೊಂಡು ಆಮೇಲೆ ಮೂರು ಕಾಲು ಎಕರೆ ಜಮೀನು ಅಮ್ಮ ಇದು ಮಾಡಿಸ್ತು. ಆಮೇಲೆ ನನ್ನ ಜಮೀನು ಮಾರ ಮಾರಕ್ಕೆ ಯಾರೂ ಬರ್ತಾ ಇದ್ದಿದ್ದಿಲ್ಲ. ಅದು ಅಮ್ಮ ಬೇಡ್ಕೊಂಡ್ಮೇಲೆ ಅದು ಬೇಡ್ಕೊಂಡು ಆದ್ಮೇಲೆ ಜಮೀನು ನಂದು ಸೇಲ್ ಆಯ್ತು, ಎಲ್ಲ ಅನುಕೂಲ ಆಗೈತಿ. ಅಮ್ಮನ ನಂಬಿದರೆ ಯಾವತ್ತೂ ಬಿಡಲ್ಲ ಅಂತ ನನ್ನ ನಂಬಿಕೆ. ನಮಗೆ ಅಮ್ಮನ ನಂಬ್ಕೊಂಡವ್ರಿಗೆ ಯಾವುದು ಯಾವತ್ತೂ ಕೈ ಬಿಡಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲ ಅಮ್ಮಗನ್ ಸಾಕೋದ್ರೆ ಅಡ್ಡಿಲ್ಲ, ಚೆನ್ನಾಗಿ ಒಂದು ಎಲ್ಲ ಒಂದು ಪರಿಹಾರ, ಎಲ್ಲ ಸಮಸ್ಯೆಗಳು ಪರಿಹಾರ ನೀಡ್ಬೋದು ಅಂತೇಳಿ ನನ್ನ ಅನಿಸಿಕೆ. ಫಸ್ಟಿಗೆ ನಮಗೆ ಒಂದು ಸ್ವಲ್ಪ ನಂಬಿಕೆ ಸ್ವಲ್ಪ ಕಮ್ಮಿ ಇತ್ತು. ನಮಗೆ ಎಲ್ಲ ಇದು ಆದಮೇಲೆ ನಮ್ಮ ನಮ್ಮ ಕಷ್ಟಕ್ಕೆಲ್ಲ ಸ ಪರಿಹಾರ ಆದಮೇಲೆ ನಮಗೆ ನಂಬಿಕೆ ಫುಲ್ ನಂಬಿಕೆ ಆಯಿತು. ಫಸ್ಟಿಗೆ ಇವ್ರು ಏನು ಹೇಳ್ತಾರಪ್ಪ ಅನ್ನಂಗಾಗಿತ್ತು. ಈಗೆಲ್ಲ ಅದು ದೇವ ದೈವೇಚ್ಛೆಯಿಂದ ಎಲ್ಲ ನಾ ದೇವ್ರು ನಂಬಿದ್ದ ಮೈ ಮೇಲೆ ಬರೋನು ಯಾವತ್ತೂ ನಂಬಿದ್ದಿಲ್ಲ ನಾನು. ಆದರೆ ಇವರು ಹೇಳ್ತಾ ಇರೋದು ನೋಡಿ ನಾನು ನನ್ನ ಕಷ್ಟಕ್ಕೆ ಎಲ್ಲ ಅವರು ಅವರೇ ಹೇಳೋರು. ನಾ ಏನು ಅವ್ರಿದ್ರೆ ಏನು ಹೇಳ್ತದಲ್ಲ, ಅವ್ರು ನಮ್ಮ ಸಮಸ್ಯೆನ ಅವರೇ ಹೇಳೋರು. ಆವಾಗ ನಂಬಿದೆ. ಆ ನಂಬಿಕೆ ಇವತ್ತು ನನಗೆ ಪರಿಹಾರ ಆಗಿದೆ.
ನಮ್ಮ ಶಿಕಾರ್ಪುರ ತಾಲೂಕು ಬೇಗೂರು ಅಂತ ಬೋಗೆ ಬೇಗೂರಿಂದ ಬರ್ತಿರೋದು. ನಮ್ಮ ಹೆಸರು ಪ್ರವೀಣ್ ಅಂತ ಒಂದು. ಸುಮಾರು ಒಂದು ಎಂಟು ಒಂಬತ್ತು ತಿಂಗಳಾಯ್ತು ನಾವು ಬರೋಕತ್ತಿ. ಒಂಬತ್ತು ತಿಂಗಳಿಂದ ಬಂದು ಎಲ್ಲ ದುಡ್ಡಿನ ಸಮಸ್ಯೆ, ಒಬ್ಬರ ತಪತಿಗೆ ಒಬ್ಬರು ಹುಷಾರಿಲ್ದಂಗೆ ಆಗೋದು, ಇದೇ ಥರ ಸಮಸ್ಯೆ ಆಗೋದು. ಇಲ್ಲಿ ಬಂದು ನಡ್ಕೊಂತ ಇದು ಮಾಡ್ಕೊಂತ ಬಂದು ದೇವ್ರ ಮೇಲೆ ಒಂದು ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತ್ಕ ಬಂದ್ಕಂತ ಅವ್ರು ಹೇಳ್ದಂಗೆ ಸ್ವ ಸ್ವ ಗುರುಗಳು ಹೇಳಿದಂಗೆ ಪೂಜೆ ಎಲ್ಲ ಮಾಡ್ಕೊಂತ ಬಂದಂಗೆ ಈಗ ಎಲ್ಲ ರೀತಿಯಿಂದ ಒಳ್ಳೇದಾಗ್ತಾಯಿದೆ. ಮಗು ಫಸ್ಟಿನ ಮಗು ಆಗಿ ಒಂಬತ್ತು ವರ್ಷ ಆಗಿತ್ತು. ಎರಡನೇ ಮಗು ಅಬ ಆರು ತಿಂಗಳಿಗೆ ಅಬಾಷನ್ ಮಾಡ ಇದಾಗಿ ಹಾರ್ಟಲ್ಲಿ ಪ್ರಾಬ್ಲಮ್ ಇದೆ ಅಂತ ಅಬಾಷನ್ ಆಗಿ ನಾಲ್ಕು ವರ್ಷ ಆಗಿತ್ತು. ಇಲ್ಲಿ ಬಂದು ಬೇಡ್ಕೊಂಡು ಅಮ್ಮ ಇನ್ನೊಂದು ಮಗು ಬೇಕು ಅಂತಂದು ಬರ್ ಬೇಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಿದ್ದೀವಿ. ಈಗ ಮನೆಯವ್ರು ಆರು ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ. ಎಲ್ಲ ರೀತಿಯಿಂದ ಒಳ್ಳೇದಾಗುತ್ತೆ. ಅಮ್ಮ ನಡೆಸ್ಕೊಟ್ಟಿದ್ದಾಳೆ ಅಮ್ಮ. ಬಂದು ದೇವಿ ಮೇಲೆ ನಂಬಿಕೆ ಇಟ್ಕೊಂಡು ಏನೋ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಬೇಡ್ಕೊಳ್ಳಿ, ಅಮ್ಮ ಎಲ್ಲನೂ ನೆರವೇರಿಸ್ತಾಳೆ ಅಂತ ಹೇಳ್ತೇವೆ.
ಲೇಟ್ ಐತಿ.
ಸೋಮಾಚಾರಕ್ಕೆ ಕಾರ್ಯವನ್ನಿಟ್ಟುಕೊಂಡ ದಕ್ಷ ಪ್ರಜಾಪತಿಯು ಅರವತ್ತೆರಡು ಮಂದಿ ಹೆಣ್ಣು ಮಕ್ಕಳು ಮತ್ತು ಅಳಿಯಂದಿರನ್ನು ಮಾಲೆಯ ಮುಖಾಂತರ ಬರ ಆ ಜಗತ್ಪೊಲೆಯ ಕುಬೇರನ ಗೆಳೆಯ ಶ್ರೇಷ್ಠಾಳಿಯ ಕಲರುದ್ರ ಮಹಾ ಈಗೆಂದೇ ದಕ್ಷಪುರಿ ಎಂಬ ಪಟ್ಟಣಕ್ಕೆ ನಿನ್ನ ಮಾತೆಯಾದ ದ್ರಾಕ್ಷಾಳಿಗೆ ಬರುವ ರುದ್ರ ವಿಭಾಗವನ್ನು ಕೇಳು. ದಕ್ಷ ಕೊಟ್ಟರೆ ಸರಿ. ಬ್ರಹ್ಮ.
ದಕ್ಷ ಬ್ರಹ್ಮ.
ಕೊಡಬೇಕಾದ ರುದ್ರ ಭಾಗದ ಭಾಗವನ್ನು ಕೊಡುವೆ ಅಥವಾ ಎನ್ನ ಕೂಡ ಯುದ್ಧವನ್ನು ಮಾಡುವೆ.
ನನ್ನ ಹೆಸರು ಶಿವಕುಮಾರು, ಚಿಕ್ಕಬ್ಬೂರು, ಸೊರಬ ತಾಲೂಕು, ತತ್ತೂರು ಗ್ರಾಮ ಪಂಚಾಯಿತಿ. ನಾನು ಇಲ್ಲಿಗೆ ಮೂರು ವರ್ಷ ಆಯಿತು ಬರಗತ್ತಿ ಅಮ್ಮನ ಸನ್ನಿಧಿಗೆ. ನಾವು ನಮ್ಮ ಜಮೀನಲ್ಲಿ ನಾವು ಏನೇ ಕೇಳಿದರೂ ದೇವರಿದೆ ಅಂತ ಹೇಳೋರು. ಬೇರೆ ಎಲ್ಲೋದರೂ ಇದು ಮಾಡಲಿಲ್ಲ. ಇಲ್ಲಿಗೆ ಬಂದ್ವಿ, ಅಮ್ಮನ ಹತ್ರ ಬಂದ್ವಿ. ಅಮ್ಮ ಹೇಳ್ತು, ಅಮ್ಮ ಹಿಂಗೆ ಹೇಳ್ತಾರೆ ಏನಮ್ಮ ಅಂತಂದು. ಇಲ್ಲ, ಇದೆ ಅಲ್ಲಿ ನಾಗಚೌಡೇಶ್ವರಿ ಮತ್ತು ನಾಗಪ್ಪ ಇದೆ ಅಂತ ಹೇಳಿದರು. ಆವತ್ತಿನಿಂದ ಇವತ್ತಿನವರೆಗೂ ನಾವು ನಡ್ಕೊಂಬಂದ್ವಿ. ದೇವರ ಸ್ಥಾಪನೆಯೂ ಮಾಡಿದ್ವಿ. ಬೋರ್ ತೆಗಿಸ್ಬೇಕಾಗಿತ್ತು, ಬೋರ್ ಪಾಯಿಂಟ್ ತೆಗಿಸ್ಬೇಕಮ್ಮ ಹೆಂಗೆ ಅಂತ ಕೇಳಿದೆ. ಇಲ್ಲ, ನೀನು ಇಂಥ ಜಾಗದಲ್ಲಿ ಹೋಗಿ ಗೊತ್ತು ಮಾಡು ಅಂತ, ಇಷ್ಟೇ ದೂರದಲ್ಲಿ ಇಂಥ ಜಾಗದಲ್ಲಿ ಪಾಯಿಂಟ್ ಇದೆ, ಬೋರ್ ತೆಗೆಸು, ನೀರು ಬೀಳುತ್ತೆ, ಒಳ್ಳೇದಾಗುತ್ತೆ ನಿನಗೆ ಅಂತ ಹೇಳ್ತು. ಆವತ್ತಿನಿಂದ ನಾವು ಇವತ್ತಿನವರೆಗೂ ನಡ್ಕೊಂಡ್ ಬರ್ತಾ ಇದ್ದೀವಿ. ಅಮ್ಮ ನಮಗೆ ಒಳ್ಳೇದು ಮಾಡಿದಾಳೆ. ಇನ್ನೂ ಮುಂದೆ ಬರೋ ಭಕ್ತಾದಿಗಳಿಗೆ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ.
ನಮ್ಮೂರು ಹೊಸಗುಡಿನಕೊಪ್ಪ ಅಂತ. ನನ್ನ ಹೆಸರು ವಿಠಲ್. ನಾನು ಮಕ್ಕಳ ವಿಚಾರಕ್ಕೆ ಇಲ್ಲಿಗೆ ಬಂದಿದ್ದೆ. ಇಲ್ಲಿ ಬಂದಮೇಲೆ ಮಕ್ಕಳು ಮಕ್ಕಳು ಒಳ್ಳೆಯದಾಗಿದೆ ಮಕ್ಕಳ ವಿಚಾರದಲ್ಲಿ. ಮತ್ತು ಗಂಗೆ ವಿಚಾರದಲ್ಲಿ ಪಾಯಿಂಟ್ ನೋಡೋ ವಿಚಾರ ಅಮ್ಮ ಹೇಳಿತ್ತು. ಅಮ್ಮ ಬಂದಾಗ ಇಲ್ಲಿ ಬಂದಾಗಿಂದನೂ ಪಾಯಿಂಟ್ ನೋಡ್ತಾ ಇದ್ದಾನೆ, ಒಳ್ಳೆ ಸಕ್ಸಸ್ ಆಗ್ತಾಯಿದೆ, ಎಲ್ಲದರಲ್ಲೂ ಯಶಸ್ಸು ಕಾಣ್ತಾ ಇದೆ. ಮತ್ತು ಮನೆ ವಿಚಾರದಲ್ಲಿ ಯಾವುದೇ ತೊಂದರೆ ಇದ್ದರೂ ಎಲ್ಲ ಯಶಸ್ಸಾಗಿದೆ. ತುಂಬ ಖುಷಿ ಆಗ್ತಾಯಿದೆ ಅಮ್ಮನ ವಿಚಾರದಲ್ಲಿ. ಎಲ್ಲ ಭಕ್ತರು ಬಂದು ಬಂದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಗುರುಗಳ ಪ್ರಶ್ನೆ ಮನೆಯಲ್ಲಿ, ನಮ್ಮ ಮನೇಲಿ ಏನು ನಡೀತಾ ಇದೆ ಅದೇ ವಿಚಾರನೇ ಗುರುಗಳ ಪ್ರಶ್ನೆ ಹೇಳೋದು. ಇದ್ದಂಥ ಸತ್ಯವನ್ನೇ ಹೇಳುತ್ತೆ. ಅದು ಬಿಟ್ಟರೆ ಸುಳ್ಳು ಪಳ್ಳು ಯಾವುದೇ ಥರದಲ್ಲಿಲ್ಲ, ಎಲ್ಲ ಥರದ ಸತ್ಯವನ್ನೇ ಹೇಳುತ್ತೆ. ತುಂಬ ಖುಷಿ ಆಗ್ತಾಯಿದೆ ಅಮ್ಮನ ವಿಚಾರದಲ್ಲಿ.
ಸ್ವಯಂ ವೈ ಶ್ರವಣಾಯ ಕೋರ್ಮಹ ಸಮೇಕಮಾಂ ಕಾಮಕಾಂ ಮಾಹಮ್ಯಂ ಕಾಮೇಶ್ವರ ಶ್ರವಣನಾಥ ವೈ ಶ್ರವಣಾಯ ಮಹಾದೇವ. ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕೆ, ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕೆ, ವೀರಭದ್ರೇಶ್ವರ ಮಹಾರಾಜ್ ಕೆ, ಆಂಜನೇಯ ಸ್ವಾಮಿ ಮಹಾರಾಜ್ ಕೆ, ಬಸವೇಶ್ವರ ಮಹಾರಾಜ್ ಕೆ, ಲಕ್ಷ್ಮೀ ದೇವಿ ಮಾತಾ ಕೆ ಜೈ. ಮಂಗಳಂ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.